ನಮಸ್ಕಾರ ಮಕ್ಕಳೇ, ಚೆನ್ನಾಗಿದ್ದೀರಾ ಎಲ್ಲ? ನಾವು ದಿನ ಕತೆ ಕೇಳಬೇಕು. ಯಾಕೆ ಹೇಳಿ? ಕತೆಯಿಂದ ನಮ್ಮ ಬುದ್ಧಿಶಕ್ತಿ ಚುರುಕಾಗತ್ತೆ, ಮತ್ತು ನಮಗೇನೇನು ಬೇಕೋ ಸರ್ವತೋಮುಖ ಬೆಳವಣಿಗೆಗೆ ಏನೆಲ್ಲ ಬೇಕಾಗತ್ತೋ ಅದೆಲ್ಲ ವಿಷಯಗಳು ಎಲ್ಲ ಕತೆಗಳ ಮುಖಾಂತರ ನಮಗೆ ದೊರಕತ್ತೆ ಅಲ್ವಾ? ಅದಕ್ಕೆ ನಾವು ಕತೆಗಳನ್ನ ಕೇಳೋದನ್ನು ಓದೋದನ್ನು ರೂಢಿಸ್ಕೋಬೇಕು. ನಾವೆಷ್ಟೇ ಯೂಟ್ಯೂಬಲ್ಲಿ ಕತೆ ನೋಡಲಿ, ಫೇಸ್ಬುಕ್ಕಲ್ಲಿ ನೋಡಲಿ, ಸಿನಿಮಾದಲ್ಲಿ ನೋಡಲಿ, ಟಿವಿನಲ್ಲಿ ನೋಡಲಿ, ಆದರೆ ಬೇರೆಯವ್ರ ಬಾಯಿಂದ ಕತೆ ಕೇಳ್ತೀವಲ್ಲ, ಅಂದರೆ ಅಮ್ಮನ ಬಾಯಿಂದ, ಅಜ್ಜಿ ಬಾಯಿಂದ, ಅತ್ತೆ ಬಾಯಿಂದ, ಹೀಗೆ ಎಲ್ಲರ ಬಾಯಿಂದ ಕೇಳಿದಾಗ ಅದ್ರ ಸೊಗಸೇ ಬೇರೆ. ಅದಕ್ಕೆ ಮಕ್ಕಳೇ, ನಾನು ನಿಮಗೆಲ್ಲ ಒಳ್ಳೆ ಕತೆ ಹೇಳೋಕ್ಕೆ ಬಂದಿದ್ದೀನಿ. ಇವತ್ತು ಯಾವ ಕತೆ ಹೇಳ್ತೀನಿ ಗೊತ್ತಾ ನಿಮಗೆ? ನೋಡ್ತೀರಾ? ಗರುಡ ಮತ್ತು ಸುದರ್ಶನ ಚಕ್ರ ಇಬ್ಬರು ವಿಷ್ಣುವಿನ ಸೇವಕರಲ್ವಾ? ಅವರಿಬ್ಬರಿಗೂ ತಮ್ಮ ತಮ್ಮ ಶಕ್ತಿ ಸಾಮರ್ಥ್ಯದ ಬಗ್ಗೆ ಬಹಳ ಅಹಂಕಾರ ಬಂದ್ಬಿಡುತ್ತೆ. ನಾನು ಪರಮಾತ್ಮನ ವಾಹನ, ಅವನನ್ನು ಹೊತ್ತು ಶೀಘ್ರವಾಗಿ ಬೇಗ ಓಡೋ ಶಕ್ತಿ ನನ್ನಲ್ಲಿದೆ, ನನ್ನಷ್ಟು ವೇಗವಾಗಿ ಹಾರಬಲ್ಲವರು ಈ ಮೂರು ಲೋಕದಲ್ಲೇ ಇಲ್ಲ. ದೇವರು ಭಾರ ಹೊರೋ ಸಾಮರ್ಥ್ಯ ಹಾಗೂ ಹಾರೋ ಶಕ್ತಿ ನನ್ನಲ್ಲಿ ಮಾತ್ರ ಇದೆ, ನಾನು ದೇವರ ಪರಮ ಭಕ್ತ ಅಂತ ಗರುಡ ಜಂಬದಿಂದ ತನ್ನ ಪ್ರಶಂಸೆ ಮಾಡ್ಕೋತಾ ಇದ್ದ, ಅಂದರೆ ತನ್ನನ್ನು ತಾನು ಹೊಗಳ್ಕೋತಾ ಇದ್ದ. ಅದೇ ಥರ ಈ ಸುದರ್ಶನ ಚಕ್ರ ಇರುತ್ತಲ್ಲ, ಅದು ಕೂಡ ಅದೇ ರೀತಿ ತನ್ನನ್ನು ಹೊಗಳ್ಕೋತಾ ಇತ್ತು. ನಾನು ಶಕ್ತಿ ಸಂಪನ್ನವಾದ ಚಕ್ರ, ಯಾವಾಗಲೂ ಕೃಷ್ಣನ ಜೊತೆನೇ ಇರ್ತೇನೆ, ವಿಷ್ಣು ಜೊತೆನೇ ಇರ್ತೇನೆ, ನನ್ನ ಶಕ್ತಿ ಧೈರ್ಯನ ನೋಡಿ ದೇವರೇ ನನ್ನನ್ನು ತನ್ನ ಹತ್ರ ಇಟ್ಕೊಂಡಿದ್ದಾನೆ. ದೂರ್ವಾಸರ ಥರ ಋಷಿಗಳು ಕೂಡ ನನ್ನ ಶಕ್ತಿ ತಿಳಿದು ನನ್ನಿಂದ ರಕ್ಷಿಸಬೇಕು ಅಂತ ಬ್ರಹ್ಮ ವಿಷ್ಣು ಮಹೇಶ್ವರರನ್ನು ಕೇಳಿಕೊಂಡ್ರು. ಮತ್ತು ಸ್ವತಃ ದೇವರೇ ನನ್ನನ್ನು ವೈಕುಂಠದ ಬಾಗಿಲ ಬಳಿನೇ ಇದ್ದು ನನಗೆ ಆಪತ್ತು ಬರದ ಹಾಗೆ ಎಚ್ಚರ ವಹಿಸು ಅಂತ ಹೇಳಿದ್ದಾನೆ. ಆದ್ದರಿಂದ ನನ್ನ ಶಕ್ತಿನೇ ಜಾಸ್ತಿ, ನನ್ನ ಸಾಮರ್ಥ್ಯ ಬೇರೆ ಯಾರಲ್ಲೂ ಇಲ್ಲ ಅಂತ ಸುದರ್ಶನ ಚಕ್ರ ಜಂಬದಿಂದ ಹೇಳ್ಕೊತಾ ಇತ್ತು. ಈ ಸುದ್ದಿ ದೇವರಿಗೆ ಮುಟ್ತು. ಅರೆ, ಗರುಡ ಮತ್ತು ಸುದರ್ಶನ ಇಬ್ಬರೂ ನನ್ನ ಪರಮ ಭಕ್ತರು, ಆದರೆ ನಾನೇ ಶಕ್ತಿವಂತ ಅನ್ನೋ ಗರ್ವ ಅವರಿಬ್ಬರಿಗೂ ಬಂದ್ಬಿಟ್ಟಿದೆ. ಇವರ ಅಹಂಕಾರನ ನಾನು ಮುರಿಬೇಕು ಅಂತ ಒಂದು ಉಪಾಯ ಯೋಚಿಸ್ತಾನೆ. ಇದ್ದಕ್ಕಿದ್ದ ಹಾಗೆ ದೇವರು ನಿದ್ರಾಹಾರಗಳನ್ನು ತೋರಿದ. ದಿನೇ ದಿನೇ ಸಣ್ಣಗಾಗತೊಡಗದ. ಮಲಗಿದ್ದವನು ಮೇಲೆ ಏಳಲೇ ಇಲ್ಲ. ಇದರಿಂದ ಎಲ್ಲರಿಗೂ ಯೋಚನೆ. ಆಗ ದೇವಿ ಬಂದು, ದಯಮಾಡಿ ನಿಮ್ಮ ಚಿಂತೆ ಏನು ಹೇಳಿ ಪರಮಾತ್ಮ ಅಂತ ಕೇಳ್ತಾಳೆ. ಆಗ ದೇವರು ಹೇಳ್ತಾನೆ, ನನಗೆ ನನ್ನ ಒಬ್ಬ ಮಿತ್ರನ್ನ ನೋಡಬೇಕು ಅನಿಸಿದೆ, ಎಷ್ಟೋ ವರ್ಷಗಳು ಉರುಳು ಹೋಗಿದೆ, ಈಗಾಗಲೇ ಆತ ಬಹಳ ಮುದುಕನಾಗಿದ್ದಾನೆ, ನನಗೆ ಈ ಸ್ಥಿತಿನಲ್ಲಿ ಅಲ್ಲಿಗೆ ಹೋಗೋಕ್ಕಾಗ್ತಾ ಇಲ್ಲ, ಅವನ್ನ ಅಷ್ಟು ದೂರದಿಂದ ಕರ್ಕೊಂಡು ಬರೋಕ್ಕೆ ಸಾಧ್ಯ ಇಲ್ಲ, ಈಗ ನಾನು ನನ್ನ ಸ್ನೇಹಿತನ ನೋಡಬೇಕು ಅಂತ ಅನ್ನಿಸ್ತಾ ಇದೆ ಅಂತ ದೇವರು ದುಃಖ ತೋಡ್ಕೋತಾನೆ. ಆದರೆ ಅವನನ್ನು ಕರೆಸಿದಾಗ ಅವನಿಗೋಸ್ಕರ ಶ್ರೀರಾಮ ಕಾಯ್ತಾ ಇದ್ದಾನೆ ಅಂತ ಹೇಳಬೇಕು ಅಂತ ಹೇಳ್ತಾನೆ. ಇದಕ್ಕ್ಯಾಕೆ ಇಷ್ಟು ಚಿಂತೆ? ನಿಮ್ಮ ಮಿತ್ರನನ್ನು ಕೂಡಲೇ ಇಲ್ಲಿಗೆ ಕರೆಸಬಹುದು, ಗರುಡ ಕ್ಷಣ ಮಾತ್ರದಲ್ಲಿ ಹಾರಬಲ್ಲ, ಎಷ್ಟು ದೂರ ಬೇಕಾದರೂ ಹೋಗಬಲ್ಲ ಅಂತ ಹೇಳಿ ದೇವಿ ಗರುಡನಿಗೆ ತಕ್ಷಣವೇ ಹೇಳ್ತಾಳೆ. ಆಗ ಗರುಡ ಒಂದು ಸ್ವಲ್ಪನೂ ತಡ ಮಾಡದೆ ಅತ್ಯಂತ ವೇಗವಾಗಿ ಗಂಧಮಾದನ ಪರ್ವತದಲ್ಲಿ ವೃದ್ಧ ಹನುಮಂತ ಇರ್ತಾನೆ. ಅವನು ರಾಮನಾಮ ಜಪಿಸ್ತಾ ಕೂತಿರ್ತಾನೆ. ಅಲ್ಲಿಗೆ ಹೋಗಿ ಆತನಿಗೆ ನಮಸ್ಕಾರ ಮಾಡ್ತಾನೆ. ಶ್ರೀರಾಮ ತಮಗಾಗಿ ಕಾಯ್ತಾ ಇದ್ದಾರೆ, 3-4 ದಿನದಿಂದ ಅನ್ನ ಆಹಾರಗಳನ್ನ ತೊರೆದಿದ್ದಾರೆ, ಕೂಡಲೇ ನನ್ನ ಜೊತೆ ಬನ್ನಿ, ನಾನು ನನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ದೇವರ ಹತ್ರ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಆಗ ಹನುಮಂತ, ಓ ದೇವರು ನನ್ನನ್ನು ಕಾಣೋಕೆ ಇಷ್ಟಪಟ್ಟಿದ್ದಾರಾ, ನಾನೇ ಬರ್ತೀನಿ ಅಂತ ಹೇಳ್ತಾನೆ. ಆಗ ಗರುಡ ಹೇಳ್ತಾನೆ, ನೀವು ಈ ವೃದ್ಧಾಪ್ಯದಲ್ಲಿ ಅಷ್ಟು ದೂರ ಬರೋಕ್ಕಾಗಲ್ಲ, ನಾನು ಅತೀ ವೇಗವಾಗಿ ನಿಮ್ಮನ್ನು ಕರ್ಕೊಂಡು ಹೋಗ್ಬಿಡ್ತೀನಿ, ದೇವರನ್ನು ಸುಮ್ಮ ಸುಮ್ಮನೆ ಕಾಯಿಸಬಾರ್ದು, ನನ್ನ ಶಕ್ತಿ ಸಾಮರ್ಥ್ಯ ನಿಮಗೆ ಗೊತ್ತಿಲ್ಲ ಅನಿಸುತ್ತೆ, ಬೇಗ ನನ್ನ ಹೆಗಲ ಮೇಲೆ ಕೂತ್ಕೊಳ್ಳಿ ಅಂತ ಅಹಂಕಾರದಿಂದ ಹೇಳ್ತಾನೆ. ಬೇಡಪ್ಪ, ನಿನ್ನ ಹೆಗಲಿನ ಮೇಲೆ ಕೂತ್ಕೊಳ್ಳೋಕ್ಕೆ ನನಗಿಷ್ಟ ಇಲ್ಲ, ನನ್ನ ಬಗ್ಗೆ ನೀನು ಚಿಂತಿಸಬೇಡ, ನೀನು ಈಗಲೇ ಹೋಗ್ಬಿಟ್ಟು ನಿಮ್ಮ ಸ್ವಾಮಿಗೆ ಹೇಳು ನಾನು ಬರ್ತಾಯಿದ್ದೀನಿ ಅಂತ ಅಂತ ಹನುಮಂತ ಹೇಳ್ತಾನೆ. ಸರಿ, ಗರುಡ ಇನ್ನೇನು ಮಾಡೋದು ಅಂತ ವಾಪಸ್ ಹಾರು ಹೋಗ್ತಾನೆ. ಹನುಮಂತ ವೈಕುಂಠದ ಬಾಗಿಲಿಗೆ ಬಂದಾಗ ಸುದರ್ಶನ ಚಕ್ರ ಅವನನ್ನು ತಡೆಯುತ್ತೆ, ದೇವರನ್ನು ಕಾಣೋಕ್ಕೆ ಅವಕಾಶನೇ ಕೊಡೋಲ್ಲ. ಆಗ ಹನುಮಂತ ಸುದರ್ಶನ ಚಕ್ರಕ್ಕೆ ಹೇಳ್ತಾನೆ, ನನ್ನನ್ನು ಒಳಗಡೆ ಬಿಡಿ, ಸ್ವಾಮಿ ನನಗೋಸ್ಕರ ಕಾಯ್ತಾ ಇದ್ದಾನೆ ಅಂತ ಹೇಳಿದ್ದಾರೆ ಅಂತ ನಮ್ರವಾಗಿ ವಿನಯವಾಗಿ ಹೇಳ್ತಾನೆ. ಆದರೆ ಈ ಸುದರ್ಶನ ಚಕ್ರಕ್ಕೆ ಬಹಳ ಅಹಂಕಾರ ಬಂದುಬಿಟ್ಟಿರುತ್ತಲ್ವ, ಅದು ಹನುಮಂತನ ಕೋರಿಕೆನ ತಿರಸ್ಕಾರ ಮಾಡುತ್ತೆ. ಹನುಮಂತ ಹಾಗೇನು ಮಾಡ್ತಾನೆ, ಸುದರ್ಶನ ಚಕ್ರನ ಒಂದು ಹಿಡಿನಲ್ಲಿ ಹಿಡ್ಕೊಂಡು ತನ್ನ ಬಲಕಂಕಳಲ್ಲಿ ಅಡಗಿಸ್ಕೊಂಡು ಒಳಗೆ ಹೋಗ್ಬಿಡ್ತಾನೆ. ಅಲ್ಲಿ ದೇವರನ್ನು ಕಂಡು ನಮಸ್ಕಾರ ಮಾಡ್ತಾನೆ, ಮತ್ತು ದೇವರನ್ನು ಸ್ತುತಿ ಮಾಡ್ತಾನೆ. ಆಗ ದೇವರು ಕೇಳ್ತಾರೆ, ಹನುಮಂತ ನಿನ್ನ ಕಂಕಳಲ್ಲಿ ಏನನ್ನ ಬಚ್ಚಿಟ್ಕೊಂಡಿದೀಯಾ ಅಂತ. ಆಗ ಹನುಮಂತ ಹೇಳ್ತಾನೆ, ಬಾಗಿಲಲ್ಲಿ ನನ್ನ ಒಂದು ಹುಳ ಒಳಗೆ ಬಿಡದೆ ತುಂಬ ತಕರಾರು ಮಾಡ್ತು, ನನ್ನ ಪ್ರಾರ್ಥನೆಯನ್ನು ಕೂಡ ಅದು ಕೇಳಿಸ್ಕೊಳ್ಳಿಲ್ಲ, ಅದಕ್ಕೆ ಅದನ್ನು ಹಿಡ್ಕೊಂಬಂದ್ಬಿಟ್ಟೆ ಅಂತ ಹೇಳ್ತಾನೆ. ಹೇಳಿಬಿಟ್ಟು ಆ ಸುದರ್ಶನ ಚಕ್ರನ ಕೆಳಗೆ ಕೊಡುತ್ತಾನೆ.
ತಾನೇ ಶ್ರೇಷ್ಠ ಬಲಶಾಲಿ ಅಂತ ಅಹಂಕಾರದಲ್ಲಿ ತೇಲ್ತಾ ಇತ್ತಲ್ಲ ಸುದರ್ಶನ್ ಚಕ್ರ, ಈಗ ಅದಕ್ಕೆ ಅವಮಾನ ಆಗ್ಬಿಡುತ್ತೆ. ತಲೆ ತಗ್ಗಿಸಿ ನಿಂತ್ಕೊಂಡ್ಬಿಟ್ಟಿರ್ತಾನೆ. ತನ್ನ ಅಹಂಕಾರನ ಕ್ಷಮಿಸಬೇಕು ಅಂತ ದೇವರಲ್ಲಿ ಮತ್ತು ಹನುಮಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾನೆ. ಅಷ್ಟರಲ್ಲಿ ಗರುಡ ಅಲ್ಲಿಗೆ ಹಾರ್ತಾ ಏದುಸಿರು ಬಿಡ್ತಾ ಬರುತ್ತೆ. ಅಲ್ಲಿ ಹನುಮಂತ ನಿಂತಿರೋದನ್ನು ನೋಡಿ ತುಂಬ ಆಶ್ಚರ್ಯ ಆಗ್ಬಿಡುತ್ತೆ ಗರುಡನಿಗೆ. ತನ್ನನ್ನು ಬಿಟ್ಟರೆ ಅಷ್ಟು ವೇಗವಾಗಿ ಚಲಿಸೋ ಸಾಮರ್ಥ್ಯ ಯಾರಿಗೂ ಇಲ್ಲ ಅಂತ ಅಂದ್ಕೊಂಡಿದ್ದವನಿಗೆ ಮುಖಭಂಗ ಆಗ್ಬಿಡುತ್ತೆ. ಎಷ್ಟೋ ಮೊದಲೇ ಬಂದಿದ್ದಾನೆ ಹನುಮಂತ ಅಲ್ಲಿಗೆ ಅಂತ ಗೊತ್ತಾದ ತಕ್ಷಣ ಗರುಡನ ಅಹಂಕಾರ ಮುರಿಯತ್ತೆ. ತನ್ನ ತಪ್ಪನ್ನು ಕ್ಷಮಿಸು ಅಂತ ದೇವರಿಗೂ ಹನುಮಂತನಿಗೂ ಇಬ್ರಿಗೂ ಕೈ ಮುಗಿದು ಬೇಡ್ಕೋತಾನೆ. ನೋಡಿದ್ರ ಮಕ್ಕಳ, ನಾವು ಅದಕ್ಕೆ ಯಾವಾಗಲೂ ಗರ್ವ ಪಡಬಾರ್ದು. ನಮಗೇನಾದರೂ ಬೇರೆಯವ್ರಿಗಿಂತ ಹೆಚ್ಚಿಂದ ಗೊತ್ತಿದೆ ಅಂದರೆ ಸಂತೋಷ ಪಡಬೇಕು. ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನಾವು ತಿಳ್ಕೋಬೇಕು ಅಂತ ವಿನಯ ತೋರಿಸ್ಬೇಕೇ ಹೊರತು ಯಾವಾಗಲೂ ಜಂಬ ಪಡಬಾರ್ದು. ಬೇರೆಯವ್ರನ್ನ ಯಾವತ್ತೂ ಕೀಳಾಗಿ ಕಾಣಬಾರ್ದು, ಆಯಿತಾ?
ಕಥೆ ಚೆನ್ನಾಗಿತ್ತ ಮಕ್ಕಳೇ? ನಾಳೆ ದಿನ ಇನ್ನೊಂದು ಹೊಸ ಕತೆ ಹೇಳೋಕೆ ಬರ್ತೀನಿ, ಆಯಿತಾ?